ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡುವವರು ನಮ್ಮ ನಡುವೆಯೇ ಇದ್ದಾರೆ. ಉಗ್ರರನ್ನ ಮಟ್ಟ ಹಾಕುವ ಮೊದಲು ಉಗ್ರರ ಪರವಾಗಿ ಸಾಫ್ಟ್ ಕಾರ್ನರ್ ಅನ್ನ ತೋರಿಸುವಂತವರನ್ನ ಮಟ್ಟ ಹಾಕಬೇಕಾಗಿದೆ.
इस बारे में कुछ नहीं कह सकता हूँ। ये पॉलिटिकल मामला है, पॉलिटिकल मामला है, वो खुद बात करेंगे।
ಪ್ರವಾಸಿಗರ ಹತ್ಯೆ ಆಗ್ತಾ ಇರುವಾಗ zip line operator Allahu Akbar ಅಂತ ಹೇಳಿದ್ಯಾಕೆ?
Allahu Akbar, Allahu Akbar, Allahu Akbar,
ಉಗ್ರರು ಮೊದಲೇ ಈತನಿಗೆ ಸೂಚನೆ ಏನಾದ್ರೂ ನೀಡಿದ್ರ? ಹಿಂದೂಗಳ ನರಮೇಧ ಆಗ್ತಾ ಇದ್ರು ಆತ ಸುಮ್ಮನಿದ್ದಿದ್ ಯಾಕೆ? ಇಷ್ಟೆಲ್ಲ ಆದ್ರೂ ಇಂಥವ್ರು ಯಾಕೆ ಪಾಕಿಸ್ತಾನವನ್ನ ವಿರೋಧಿಸ್ತಿಲ್ಲ? ಮೊದಲು ಇಂಥವರಿಗೆ ಚುರುಕು ಮುಟ್ಟಿಸಬೇಕಾಗಿದೆ. ನಮಸ್ಕಾರ. ಪೆಹಲ್ಗಾಮ್ನಲ್ಲಿ ಅಮಾಯಕರ ಮೇಲೆ ದಾಳಿ ಮಾಡಿ ಅವರನ್ನ ಕೊಂದಂತಹ ಉಗ್ರರನ್ನ, ಆ ಉಗ್ರರನ್ನ ಛೂ ಬಿಟ್ಟಂತಹ ಪಾಕಿಸ್ತಾನವನ್ನ ಮಟ್ಟ ಹಾಕಬೇಕು ಅಂತ ಹೇಳಿ ದೇಶಾದ್ಯಂತ ಹೋರಾಟಗಳು ನಡೀತಾ ಇದೆ. ದೇಶಾದ್ಯಂತ ಜನರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಭಾರತದಲ್ಲೇ ಇದ್ಕೊಂಡು, ನಮ್ಮ ನಡುವೆ ಇದ್ಕೊಂಡು ಉಗ್ರರ ಪರವಾಗಿ ಮಾತನಾಡುವಂಥವರು, ಉಗ್ರರಿಗೆ ಸಪೋರ್ಟ್ ಮಾಡುವಂಥವರು ನಮ್ಮ ನಡುವೆ ಇದ್ದಾರೆ. ಉಗ್ರರು ಆ ಪ್ರವಾಸಿಗರ ಮೇಲೆ ದಾಳಿ ಮಾಡ್ತಾ ಇರಬೇಕಾದ್ರೆ ಅದನ್ನ ನೋಡಿಯೂ ಕೂಡ ಬಾಯಿ ಮುಚ್ಚಿಕೊಂಡು ಸುಮ್ಮನಿದ್ದವರು ಇದ್ದಾರೆ. ಈ ವಿಚಾರವನ್ನ ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗಬಹುದು, ಆದ್ರೆ ಇದು ನಿಜ. ಒಮ್ಮೆ ಈ ವಿಡಿಯೋ ನೋಡಿ, ಈ ವಿಡಿಯೋವನ್ನ ನೋಡಿದ ಮೇಲೆ ನಿಮಗೆ ಅರ್ಥ ಆಗುತ್ತೆ.
Allahu Akbar, Allahu Akbar,
ಈಗ ನೀವು ಈ ವಿಡಿಯೋ ನೋಡಿದ್ರಲ್ಲ, ಇದು ನಿನ್ನೆಯಿಂದ ಸಾಕಷ್ಟು ವೈರಲ್ ಆಗ್ತಾ ಇರುವಂತಹ ವಿಡಿಯೋ. ಈ ವಿಡಿಯೋವನ್ನ ನೋಡಿದ್ರೆ ನಿಮಗೆ ಅರ್ಥ ಆಗಬಹುದು. ಈ ವಿಡಿಯೋದಲ್ಲಿ ಹಿಂದೆ ನಿಂತ್ಕೊಂಡಿದ್ದಾನಲ್ಲ ಆ ವ್ಯಕ್ತಿ ಮುಸ್ಲಿಂ, ಆತ ಜಿಪ್ ಲೈನ್ ಆಪರೇಟರ್. ಆತನ ಮುಂಭಾಗದಲ್ಲಿ ನಿಂತಿದ್ದಾರಲ್ಲ ಒಬ್ಬ ಪ್ರವಾಸಿಗರು, ಅವರ ಹೆಸರು ರಿಷಿ ಭಟ್. ಆ ಜಿಪ್ ಲೈನ್ ಆಪರೇಟರ್ಗೆ ಅಲ್ಲಿ ಶೂಟ್ ಔಟ್ ಆಗ್ತಾ ಇರುವಂತಹ ಶಬ್ದ ಕೇಳಿಸ್ತಾ ಇದೆ. ಆತನಿಗೆ ಅಲ್ಲಿರುವಂತಹ ಪ್ರವಾಸಿಗರು ಕಿರುಚ್ತಾ ಇರುವಂತಹ ಶಬ್ದಗಳು ಕೇಳ್ತಾ ಇದೆ. ಅದನ್ನ ಕೇಳಿ ಕೂಡ ಆತ ಆ ರಿಷಿ ಭಟ್ ಅವರನ್ನ ರಕ್ಷಿಸುವುದಕ್ಕೆ ನೋಡೋದಿಲ್ಲ. ನೀವಿಲ್ಲೇ ನಿಂತ್ಕೊಳ್ಳಿ ಅಂತ ಅವ್ರ ಹತ್ರ ಹೇಳೋದಿಲ್ಲ, ಬದಲಾಗಿ ಅವರನ್ನ ಹಾಗೆ ಬಿಟ್ಟು ಬಿಡ್ತಾನೆ. ಅಲ್ಲಿ ಶೂಟ್ ಔಟ್ ನ ಶಬ್ದ ಕೇಳ್ತಾ ಇರುವಾಗ ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್ ಅಂತ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಈ ವಿಡಿಯೋವನ್ನ ನೀವು ಮತ್ತೊಮ್ಮೆ ನೋಡಿ, ಆಗ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ.
Allahu Akbar, Allahu Akbar, Allahu Akbar, Allahu Akbar, Allahu Akbar. बैठो, पैर लंबा करो।
ಆ ವ್ಯಕ್ತಿ ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್ ಅಂತ ಹೇಳಿ ರಿಷಿ ಭಟ್ ಅವರನ್ನ ಬಿಟ್ಟು ಬಿಡ್ತಾರೆ. ಇಲ್ಲಿ ರಿಷಿ ಅವರ ಬ್ಯಾಕ್ಗ್ರೌಂಡ್ ಅನ್ನ ನೀವು ಗಮನಿಸ್ತಾ ಇರಬಹುದು. ಅಲ್ಲಿ ನೋಡಿ, ಕೆಲವರು ಓಡ್ತಾ ಇದ್ದಾರೆ, ಒಂದೆರಡು ಜನ ಸತ್ತು ಬಿದ್ದಿದ್ದಾರೆ. ರಿಷಿ ಅವರಿಗೆ ಅಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಪರಿವೆಯೇ ಇಲ್ಲ. ಇಷ್ಟೆಲ್ಲ ಗೊತ್ತಿದ್ರು ಕೂಡ ಆ ಜಿಪ್ ಲೈನ್ ಆಪರೇಟರ್ ಯಾಕೆ ಬಾಯಿ ಮುಚ್ಕೊಂಡಿದ್ದ? ಶೂಟ್ ಮಾಡುವಂತಹ ಶಬ್ದ ಕೇಳಿದಾಗ ಯಾಕೆ ಅಲ್ಲಾಹು ಅಕ್ಬರ್ ಅಂತ ಹೇಳ್ದ? ಆ ಉಗ್ರರು ಮೊದಲೇ ಇವನಿಗೆ ಏನಾದರೂ ಸೂಚನೆಯನ್ನ ನೀಡಿದ್ರ ಅನ್ನುವಂತಹ ಸಂಶಯಗಳು ಈ ವಿಡಿಯೋವನ್ನ ನೋಡಿದಾಗ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಮಾಯಕರ ಸಾವನ್ನ ಸಂಭ್ರಮಿಸುವಂತ ಇಂಥವರನ್ನ ಮೊದಲು ಮಟ್ಟ ಹಾಕಬೇಕು, ಇಂಥವರಿಗೆ ಚುರುಕು ಮುಟ್ಟಿಸಬೇಕು. ಇಂಥದ್ದೇ ಇನ್ನೊಂದು ವಿಡಿಯೋ ಇದೆ ನೋಡಿ.
22 लोगों की जान चली गई, अब क्या होना चाहिए पाकिस्तान के साथ?
इस बारे में कुछ नहीं कह सकता हूँ। ये पॉलिटिकल मामला है, वो खुद बात करेंगे हिंदुस्तान और पाकिस्तान के दरमियान।
ये पॉलिटिकल 28 की जान चली गई, इसमें क्या पॉलिटिकल है?
नहीं, वो तो अब मेरी बात सुने, मेरी बात सुने, हम निहायती
पैंट खोल खोल के चेक किया साहब, आप कह रहे पॉलिटिकल मामला है, आपके कश्मीर में हुआ।
हाँ नहीं, I am sorry for sorry I am sorry sir.
सुनो तो सही, यहीं से ही भाई साहब, लोकल ही है? क्या नाम है आपका?
जी हाँ, लोकल है। शकील अहमद।
एक सवाल है बस मेरा, क्या होना चाहिए अब पाकिस्तान का?
जी। वो तो मुझे पता नहीं।
आपको पता ही नहीं?
जी।
28 लोगों की जान चली गई साहब, आप कह रहे हैं आपको कुछ पता ही नहीं, कुछ भी नहीं पता आपको?
नहीं पता है, सुना नहीं, वो मेरा इशारा कर रहा है,
आप मुस्कुरा रहे हैं, क्या होना चाहिए अब?
मुझे पता नहीं भैया।
आप कुछ बोलेंगे सर? आप भी नहीं बोलेंगे, कुछ नहीं बोल रहे। 28 लोगों की जान चली गई, कुछ भी नहीं बोलना चाह रहे।
कुछ भी नहीं, हमारी तो बोलती ही बंद है।
चले गए, ये भी चले गए। ऑटो वाले भाई साहब, भाई साहब कुछ चल रहा है ऑटो में, लोग आ रहे हैं कि नहीं?
मैं नहीं उठाता हूँ, मैं नहीं उठाता हूँ।
हैं? क्या नहीं उठाते आप?
अरे मुझे मेरे साथ बात नहीं, अरे मुझे नहीं उठाना है, अरे मुझे नहीं उठाना है मैं।
अरे भाई साहब मैं एक सवाल पूछ रहा हूं, 28 लोगों की जान चली गई। अच्छा, ये भी कुछ नहीं बोलना चाह रहे। अब कैसा बदलाव होना चाहिए पाकिस्तान से?
ना पाकिस्तान, हमको क्या पाकिस्तान से, हमको अपनी कश्मीर ठीक रहना चाहिए और क्या।
ನೋಡಿ, ಈ ವಿಡಿಯೋದಲ್ಲಿ ಆ ಆಂಕರ್ ಆ ವಯಸ್ಸಾದ ವ್ಯಕ್ತಿಯ ಹತ್ರ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಪ್ರವಾಸಿಗರ ಮೇಲೆ ದಾಳಿಯಾಗಿದೆ, ಅಲ್ಲಿದ್ದಂತಹ ಜನರ ಧರ್ಮವನ್ನ ಕೇಳಿ ಹಿಂದೂಗಳನ್ನ ಬೇರೆಯಾಗಿ ಮುಸ್ಲಿಮರನ್ನ ಬೇರೆಯಾಗಿ ನಿಲ್ಲಿಸಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಉಗ್ರಗಾಮಿಗಳು ಕೊಂದಿದ್ದಾರೆ, ಈ ಬಗ್ಗೆ ಏನ್ ಹೇಳ್ತೀರಾ, ಪಾಕಿಸ್ತಾನಕ್ಕೆ ಏನು ಮಾಡಬೇಕು ಅಂತ ಪ್ರಶ್ನೆಯನ್ನ ಕೇಳ್ತಾನೆ. ಆಗ ಆ ವ್ಯಕ್ತಿ ಇದರ ಬಗ್ಗೆ ನಂಗೆ ಗೊತ್ತಿಲ್ಲ, ಈ ವಿಷಯದ ಬಗ್ಗೆ ನಾನು ಮಾತಾಡಲ್ಲ, ಇದು ರಾಜಕೀಯ ವಿಷಯ ಅಂತ ಹೇಳ್ತಾನೆ. ಉಳಿದ ಜನರನ್ನ ನೋಡಿ ಆ ಆಂಕರ್ ಉಳಿದವರ ಹತ್ರ ಕೂಡ ಪ್ರಶ್ನೆಯನ್ನ ಕೇಳ್ತಾ ಹೋಗ್ತಾನೆ. ಅಲ್ಲಿದ್ದಂಥವರು ಯಾರು ಕೂಡ ಸರಿಯಾಗಿ ರೆಸ್ಪಾನ್ಸೇ ಮಾಡೋದಿಲ್ಲ, ಸೀದಾ ಓಡ್ತಾ ಇದ್ದಾರೆ, ತಲೆ ಮರೆಸ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿದ್ದಂತಹ ಜನರು ಇಂಥ ಒಂದು ದುರ್ಘಟನೆ ನಡೆದಿದೆ, ಅದರ ಬಗ್ಗೆ ಸಂತಾಪವನ್ನು ಸೂಚಿಸ್ತಾ ಇಲ್ಲ, ಉಗ್ರರ ವಿರುದ್ಧವಾಗಿ ಮಾತನಾಡ್ತಾ ಇಲ್ಲ, ಪಾಕಿಸ್ತಾನದ ವಿರುದ್ಧವಾಗಿ ಮಾತನಾಡ್ತಾ ಇಲ್ಲ. ಈ ವಿಡಿಯೋವನ್ನ ನೋಡಿದಾಗ ನಮ್ಮ ನಡುವೆಯೇ ನಮ್ಮ ದೇಶದಲ್ಲೇ ಎಂಥ ಮನಸ್ಥಿತಿಯವರಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ನಮ್ಮ ದೇಶದಲ್ಲಿ ಮುಂದೆ ಇಂತಹ ಘಟನೆಗಳು ಸಂಭವಿಸಬಾರ್ದು ಅಂತ ಹೇಳಿದ್ರೆ ಮೊದಲಿಗೆ ಇಂಥವರನ್ನ, ಅಂದ್ರೆ ಉಗ್ರಗಾಮಿಗಳ ಪರವಾಗಿ, ಪಾಕಿಸ್ತಾನದ ಪರವಾಗಿ, ನಮ್ಮ ಶತ್ರು ರಾಷ್ಟ್ರದ ಪರವಾಗಿ ಸಾಫ್ಟ್ ಕಾರ್ನರ್ ಅನ್ನ ತೋರಿಸ್ತಾರಲ್ಲ, ಮೊದಲು ಇಂಥವರಿಗೆ ಚುರುಕು ಮುಟ್ಟಿಸಬೇಕು, ಮೊದಲು ಇಂಥವರಿಗೆ ಲಗಾಮನ್ನ ಹಾಕಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.